ನಲವತ್ತು ಸಾವಿರ ಕೋಟಿಯಲ್ಲಿ ಎಷ್ಟು ಎಲೆಕ್ಷನ್ ಗೆದ್ದಿರ್ಬೋದು ಬಿಜೆಪಿ? ಸರಿ ಕಾಣಿಸಿಲ್ಲ ನರೇಂದ್ರ ಮೋದಿ ಅವರಿಗೆ, ಅದಕ್ಕೆ ಇವ್ರನ್ನ ಉಚ್ಚಾಟನೆ ಮಾಡ್ಬೇಕಂತಿದಾರೋ ಏನೋ ಗೊತ್ತಿಲ್ಲ. ನಲವತ್ತು ಸಾವಿರ ಕೋಟಿ ಏನು ಕರಪ್ಷನ್ ಆಗಿದೆ ಬಿಜೆಪಿಯ ಸಮಯದಲ್ಲಿ ಆಗಿದ್ದು, ಜನರ ಪ್ರಾಣ ಹೋಗೋ ಸಮಯದಲ್ಲೂ ಬಿಜೆಪಿ ಉಚ್ಚಾಟನೆ ಮಾಡ್ಲಿ ಬಿಡ್ಲಿ, ಆ ನಲವತ್ತು ಸಾವಿರ ಕೋಟಿನ ಎಕ್ಸ್ಪೋಸ್ ಮಾಡಿ. ಕೋತಿ ತಾನ್ ತಿಂದು ಮೇಕೆ ಬಾಯಿಗೆ <laughs> ಹೊರ್ಸ್ತು ಅಂತ. ಆದ್ರೆ ಉಚ್ಚಾಟನೆ ಮಾಡ್ದಿರಾ ಸಂಧಾನ ಮಾಡ್ಕೊಂಡ್ರೆ ನಾನು ಎಕ್ಸ್ಪೋಸ್ ಮಾಡಲ್ಲ ಅಂತ ಯತ್ನಾಳ್ ಅವರು ಒಂದು ಆರೋಪ ಮಾಡಿದ್ದಾರೆ. ಯಾರ ಮೇಲೆ? ಇಂದಿನ ನಮ್ಮ ಸರ್ಕಾರದ ಮೇಲಲ್ಲ, ಅವರು ಭಾಗಿಯಾಗಿದ್ದಂತಹ ಈ ಹಿಂದಿನ ಬಿಜೆಪಿ ಸರ್ಕಾರದ ಮೇಲೆ. ಏನಂತ ಅಂದ್ರೆ, ನಿಮಗೆಲ್ಲ ಗೊತ್ತೇ ಇದೆ, ಯತ್ನಾಳ್ ಅವರು ವಿಜೇಂದ್ರ ಅವರು ಏನು ಬಿಜೆಪಿಯ ಅಧ್ಯಕ್ಷರಾಗಿದ್ದಾರೆ, ಅವರ ವಿರುದ್ಧ ತುಂಬಾ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇದ್ದಾರೆ. ಆ ನಿಮ್ಗೆಲ್ಲ ಗೊತ್ತು, ನ್ಯಾಷನಲ್ ಲೆವೆಲ್ ಅಲ್ಲಿ ಬಿಜೆಪಿ ಅವರು ಅದೊಂಥರ ಇಲ್ಲಿ ಇಲ್ಲಿ ಬಿಜೆಪಿ ಇದ್ದಿದ್ರು ಇಲ್ಲಿ ಆಡಳಿತ ನಡೆಸ್ತಿದ್ದಿದ್ದು ಸೆಂಟರ್ ಇಂದಾನೆ. ಅದೇ ರೀತಿ ಇಲ್ಲಿ ಏನೇ ಪೊಲಿಟಿಕ್ಸ್ ಆದ್ರೂ ಅಲ್ಲಿಂದಾನೇ ಆದೇಶ ಬರ್ಬೇಕು. ಅಲ್ಲೇನಾಗಿದೆ, ಇವರು ಈ ತರ ಸ್ಟೇಟ್ಮೆಂಟ್ ಕೊಡ್ತಾ ಇರೋದು ಮೋಸ್ಟ್ಲಿ ಅಮಿತ್ ಶಾ ಅವರಿಗೆ ಸರಿ ಕಾಣಿಸಿಲ್ಲ ನರೇಂದ್ರ ಮೋದಿ ಅವರಿಗೆ, ಅದಕ್ಕೆ ಇವ್ರನ್ನ ಉಚ್ಚಾಟನೆ ಮಾಡ್ಬೇಕಂತಿದಾರೋ ಏನೋ ಗೊತ್ತಿಲ್ಲ. ಆ ಕಾರಣಕ್ಕೆ ಬಸನಗೌಡ ಯತ್ನಾಳ್ ಅವರು ಹೇಳಿದ್ದಾರೆ, ನನ್ನೇನಾದ್ರೂ ಉಚ್ಚಾಟನೆ ಮಾಡಿದ್ರೆ ಎವಿಡೆನ್ಸ್ ಸಮೇತ ನಲವತ್ತು ಸಾವಿರ ಕೋಟಿ ಏನು ಕರಪ್ಷನ್ ಆಗಿದೆ ಬಿಜೆಪಿಯ ಸಮಯದಲ್ಲಿ, ಅದನ್ನ ನಾನು ಎಕ್ಸ್ಪೋಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಬಸನಗೌಡ ಯತ್ನಾಳ್. ಈಗ ಫಸ್ಟ್ ಆಫ್ ಆಲ್ ಅವರನ್ನ ಉಚ್ಚಾಟನೆ ಮಾಡಿದ್ರೆ ಮಾತ್ರ ಅದನ್ನ ಎಕ್ಸ್ಪೋಸ್ ಮಾಡ್ಬೇಕಾ? ಒಬ್ಬರು ಪೊಲಿಟಿಷಿಯನ್ ಆದವರು ಜನಪರ ಯೋಚನೆ ಇದ್ದರೆ, ರಾಜ್ಯದ ಕಡೆ ಒಳ್ಳೆಯ ಭಾವನೆ ಇದ್ದು ಯೋಚನೆ ಇದ್ದಿದ್ರೆ, ಅವರು ಉಚ್ಚಾಟನೆ ಮಾಡ್ತಾರೆ ಅನ್ನೋ ಅನ್ನುವಾಗ ಬ್ಲ್ಯಾಕ್ ಮೇಲ್ ಮಾಡೋ ರೀತಿ ಹೇಳ್ತಾ ಇದ್ದಾರೆ ಹೊರತು ಒಂದು ನಾಯಕರಾಗಿ, ಒಂದು ಪೊಲಿಟಿಕಲ್ ಲೀಡರ್ ಆಗಿ ಮಾತಾಡ್ತಾ ಇಲ್ಲ. ಆದ್ರೆ ಉಚ್ಚಾಟನೆ ಮಾಡ್ದಿರಾ ಸಂಧಾನ ಮಾಡ್ಕೊಂಡ್ರೆ ನಾನು ಎಕ್ಸ್ಪೋಸ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು. ಈ ಒಂದು ಕರಪ್ಷನ್ ಯಾವಾಗ ನಡೆದಿದೆ ಅಂದ್ರೆ ಕೊರೋನಾ ಸಮಯದಲ್ಲಿ. ನಿಮಗ್ ಗೊತ್ತಿದ್ರೆ ಕಾಂಗ್ರೆಸ್ ಪಕ್ಷ ಆಗಿನ ಏನು ಅಪೋಸಿಷನ್ ಲೀಡರ್, ಇವತ್ತಿನ ಸಿಎಂ ಸಿದ್ದರಾಮಯ್ಯ ಸರ್ ಅವರ ಒಂದು ನೇತೃತ್ವದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಅವಾಗ ಹೇಳಿದ್ರು ನಲ್ ನಾಲ್ಕು ಸಾವಿರ ಕೋಟಿ ಅವ್ಯವಹಾರ ನಡೆದಿದೆ ಕೊರೋನಾ ಸಮಯದಲ್ಲಿ, ಬೆಡ್ ಸ್ಕ್ಯಾಮ್, ಆ ಸ್ಕ್ಯಾಮ್, ಈ ಸ್ಕ್ಯಾಮ್, ಆಕ್ಸಿಜನ್ ಸ್ಕ್ಯಾಮ್ ಇದೆಲ್ಲ. ನಿಮ್ಗೆಲ್ಲ ನೆನ್ಪಿದ್ರೆ ಆ ಕೊರೋನಾ ಸಮಯದಲ್ಲಿ ಒಂದು ಬಡತನ, ಊಟ ಇಲ್ದಿರೋ ಜನ ಪಾಡ್ ಪಡ್ತಾ ಇದ್ರೆ, ಎಷ್ಟೋ ಜನ ಅವರ ಒಂದು ಮನೆಯವರನ್ನ, ಅವರ ಒಂದು ಫ್ಯಾಮಿಲಿ, ಕುಟುಂಬದವರನ್ನ, ಅವ್ರನ್ನ ಪ್ರೀತಿ ಪಾತ್ರರನ್ನ ಕಳ್ಕೊಂಡಿದ್ರು. ಯಾವ ಮಟ್ಟಕ್ಕಿತ್ತು ಅಂದ್ರೆ ಆಕ್ಸಿಜನ್ ಇಲ್ದೆ, ಇಂಜೆಕ್ಷನ್ಗಳು, ಅದು ಬೆಡ್ಗಳು ಇಲ್ಲದೆ ತುಂಬಾನೇ ಸಫರ್ ಮಾಡ್ತಾ ಇದ್ರು ಕರ್ನಾಟಕದಲ್ಲಿ ಜನ. ನಿಮ್ಗೆಲ್ಲ ಗೊತ್ತೇ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಗೆ ನೆನಪಿದ್ರೆ ಚಾಮರಾಜನಗರದಲ್ಲಿ ಮೂವತ್ತೆರಡಕ್ಕೂ ಹೆಚ್ಚು ಜನ ಒಂದೇ ದಿನದಲ್ಲಿ ಏನು ಸಾವನ್ನಪ್ಪಿದ್ರು ಆಕ್ಸಿಜನ್ ಇಲ್ಲದೆ. ಅವರನ್ನ ತುಂಬಾ ಅಮಾನವೀಯವಾಗಿ ನಡ್ಸ್ ನಡ್ಸ್ಕೊಂಡಿದ್ರು ಈ ಒಂದು ಸರ್ಕಾರ. ಅದರ ಒಂದು ಜವಾಬ್ದಾರಿ ಕೂಡ ತಗೊಳ್ಳಿಲ್ಲ. ಮೂವತ್ತೆರಡು ಜನ ಸತ್ತಿದ್ರು ಅಂದ್ರೆ ಇಲ್ಲ, ಬರೀ ಒಬ್ ಮೂರ್ ಜನನೋ ಏನೋ ಸತ್ತಿದ್ರು ಅಂತ ಬೇರೆ ಸುಳ್ಳು ಹೇಳಿದ್ರು ಅದು ಎಕ್ಸ್ಪೋಸ್ ಆಗೋವರೆಗೂ. ಅಷ್ಟು ಏನು ಅವರ ಶರೀರ, ಪಾರ್ಥಿವ ಶರೀರಗಳು ಕಾಣಿಸೋವರೆಗೂ ಇಲ್ಲ ಅಂತಾನೆ ಸಾಧಿಸಿದ್ರು. ಇವತ್ತು ಅವರದೇ ಒಬ್ರು ಎಕ್ಸ್ ಮಿನಿಸ್ಟರ್ ಬಂದು ಹೇಳ್ತಾ ಇದ್ದಾರೆ ಏನಂತ, ನಲವತ್ತು ಸಾವಿರ ಕೋಟಿ ಅಷ್ಟು ಬಿಜೆಪಿ ಕರಪ್ಷನ್ ಮಾಡಿದ್ದಾರೆ ಅಂತ. ಇವರ ಬಗ್ಗೆ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ, ನಲವತ್ತು ಸಾವಿರ ಕೋಟಿ ಆಗಿದ್ದು ಜನರ ಪ್ರಾಣ ಹೋಗೋ ಸಮಯದಲ್ಲೂ ಬಿಡಿ, ಅವಾಗಿದ್ದಂತಹ ಮೆಡಿಕಲ್ ಸುಧಾಕರ್ ಸುಧಾಕರ್ ಡಾಕ್ಟರ್ ಸುಧಾಕರ್ ಅಂತ ಏನ್ ಮಿನಿಸ್ಟರ್ ಇದ್ರು, ಅವರಿಗೆ ಜನ ಬುದ್ಧಿ ಕಲ್ಸಿದ್ರು. ಈ ಸಲ ಎಲೆಕ್ಷನ್ ಅಲ್ಲಿ ಅವರನ್ನ ಸೋಲ್ಸಿ ಬುದ್ಧಿ ಕಲ್ಸಿದ್ರು. ಆದರೂ ನ್ಯಾಯ ಸಿಕ್ಕಿಲ್ಲ ಕರ್ನಾಟಕದ ಜನತೆಗೆ. ಎಷ್ಟು ಜನ ಒಂದು ಕರಪ್ಷನ್ನೇ ಅಷ್ಟು ಅಂತಹ ದೊಡ್ಡ ಕ್ರೈಮ್ ಆಗಿರುವಾಗ, ಜನ ಸಾವು ಬದುಕಿನ ನಡುವೆ ಓಡಾ ಹೋರಾಡುವಾಗ, ಊಟ ಇಲ್ಲದೆ ಸಾಯ್ತಾ ಇರುವಾಗ ಕರಪ್ಷನ್ ಮಾಡಿದ್ದಾರೆ ಅಂದ್ರೆ ಇವರು ಎಷ್ಟು ಅಮಾನವೀಯ ವ್ಯಕ್ತಿಗಳು ಅಂತ ಯೋಚನೆ ಮಾಡಿ ನೀವು. ಎಲ್ಲದಕ್ಕಿಂತ ಮುಖ್ಯವಾಗಿ ಇವಾಗ ಯತ್ನಾಳ್ ಅವರಿಗೆ ಇದೊಂದು ಸಂಕಟ ಬಂದಿದೆ. ಅವರು ಕರ್ನಾಟಕದ ಜೊತೆ ಇದ್ರೆ, ಕರ್ನಾಟಕದ ಅನ್ನದ ಋಣ ಅವ್ರ ಮೇಲಿದ್ರೆ ಬಿಜೆಪಿ ಉಚ್ಚಾಟನೆ ಮಾಡ್ಲಿ ಬಿಡ್ಲಿ, ಆ ನಲವತ್ತು ಸಾವಿರ ಕೋಟಿನ ಎಕ್ಸ್ಪೋಸ್ ಮಾಡ್ಬೇಕು. ಇವತ್ ಬಿಜೆಪಿಲಿ ಮೂರು, ಅದೇನು ಒಂದು ಮನೆ ಮೂರು ಬಾಗಿಲು ಆಗಿದೆಯಲ್ಲ ಹಂಗಾಗಿದೆ. ಒಂದು ವಿಜೇಂದ್ರ ಅವ್ರದ್ದು, ಅವ್ರು ಒಂದ್ ಕಡೆ ಅಧಿಕಾರ ತಗೊಂಡಿದ್ದಾರೆ, ಪ್ರೆಸಿಡೆಂಟ್ ಆಗಿದ್ದಾರೆ, ಹೊಸಬ್ರು ಯಾರ್ಯಾರನ್ನೋ ಅಪಾಯಿಂಟ್ ಮಾಡಿದ್ದಾರೆ, ಯಾರನ್ನ ಆಫೀಸ್ ಬೇರರ್ಸ್ನ. ಅದು ಇನ್ನೊಂದು ಬಣ ಏನಿದೆ, ಹ್ಮ್ ಸೋಮಣ್ಣ ಅವರ ವಿರುದ್ಧ ಇರೋದು ಯತ್ನಾಳ್, ಇವ್ರ ಜೊತೆ ಚೆನ್ನಾಗಿ ಆಗಿಲ್ಲ. ಇನ್ನೊಂದು ಬಣ ಇದೆ, ಪಾಪ ಅಶೋಕ್ ಅವರು ಅಪೋಸಿಷನ್ ಲೀಡರ್, ಅವ್ರು ಒಬ್ಬರೇ ಇದಾರೆ ಆ ಬಣದಲ್ಲಿ, ಅವ್ರ ಜೊತೆ ಯಾರು ಇಲ್ಲ. ಒಂದು ಒಡಕಿರುವಂತಹ ಬಿಜೆಪಿ, ಅದಕ್ಕೆ ಜನನು ಸರಿಯಾಗಿ ಬುದ್ಧಿ ಕಲ್ಸಿದ್ದಾರೆ ಇಲ್ಲ ಅಂತ ನಾನು ಹೇಳ್ತಿಲ್ಲ. ಈ ಒಂದು ಪಾರ್ಲಿಮೆಂಟರಿ ಎಲೆಕ್ಷನ್ಸ್ ಏನ್ ಬರುತ್ತೆ ಅದರಲ್ಲಿ ಕರ್ನಾಟಕದಲ್ಲಿ ಇಂತಹ ದೊಡ್ಡ ಸ್ಕ್ಯಾಮ್ ಏನಾಗಿ ಇದನ್ನ ನೋಡಿ ಜನ ಬುದ್ಧಿ ಕಲಿಸ್ಬೇಕು ಬಿಜೆಪಿಗೆ. ಇವಾಗ ನರೇಂದ್ರ ಮೋದಿ ಅವ್ರ ಬಗ್ಗೆ ಬರೋಣ. ತಮ್ಮನ್ನ ನಾವು ದೇಶದ ಚೌಕಿದಾರ ಅಂತ ಕರ್ಕೊಂಡ್ರು, ಅಂದ್ರೆ ದೇಶದ ಸೆಕ್ಯೂರಿಟಿ ಗಾರ್ಡ್ ಅಂತೆ ಅವ್ರು. ನಾ ಖಾವುಂಗ ನಾ ಖಾನೆ ದುಂಗ, ಇದು ಅವರ ಸ್ಲೋಗನ್ ಆಗಿತ್ತು. ನರೇಂದ್ರ ಮೋದಿ ಅವ್ರು ನಿಜವಾಗ್ಲೂ ದೇಶದ ಬಗ್ಗೆ ಕಾಳಜಿ ಇದೆ, ಯತ್ನಾಳ್ ಅವರನ್ನ ಕರ್ಸಿ ಅದೇನ್ ಡಾಕ್ಯುಮೆಂಟ್ಸ್ ಇದೆ ಅದನ್ನ ಕೊಡಿ, ನಾವು ಪಕ್ಷದಿಂದ ಯಾರ್ಯಾರನ್ನ ಉಚ್ಚಾಟನೆ ಮಾಡ್ಬೇಕು ಮಾಡ್ತೀವಿ ಅಂತ ಹೇಳ್ಬೇಕೆ ಹೊರತು ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಬಾರ್ದು. ಅಥವಾ ಆ ಕೆಲಸ ಮಾಡಿಲ್ಲ ಅಂದ್ರೆ ನರೇಂದ್ರ ಮೋದಿ ಅವರು ಅವರು ಕೂಡ ಈ ಒಂದು ಕರಪ್ಷನ್ ಅಲ್ಲಿ ಒಂದು ಭಾಗ ಆಗಿದ್ದಾರೆ ಅಂತಾನೆ ಅರ್ಥ. ಎಲೆಕ್ಷನ್ಗಳ ಮೇಲೆ ಎಲೆಕ್ಷನ್ ಆಗ್ತಿತ್ತು. ಈ ಒಂದು ಇದು ಅದೇನೋ ಹೇಳ್ತಾರಲ್ಲ, ಕೋತಿ ತಾನ್ ತಿಂದು ಮೇಕೆ ಬಾಯಿಗೆ <laughs> ಹೊರಸ್ತು ಅಂತ, ಹಂಗೆ ಇವಾಗ ಪಂಚರಾಜ್ಯ ಎಲೆಕ್ಷನ್ ಆಗಿದ ತಕ್ಷಣ ಕರ್ನಾಟಕ ಕಾಂಗ್ರೆಸ್ ಅಲ್ಲಿಗೆ ದುಡ್ಡು ಕಳಿಸ್ತಿದೆ ಅಂತ ಅವ್ರಾಗ ಅವರೇ ಹೇಳ್ತಾ ಇದ್ರು. ಯಾಕೆ ಅಂತ ನಮಗ್ ಅರ್ಥ ಆಗ್ತಿರ್ಲಿಲ್ಲ, ಇವಾಗ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಇಲ್ಲಿ ನಾವು ಗ್ಯಾರಂಟಿಗಳನ್ನೆಲ್ಲ ಪೂರೈಸೋದಕ್ಕೆ ನಮ್ಮ ಒಂದು ಬಜೆಟ್ ಒಳಗೇನೆ ಎಷ್ಟು ಕಷ್ಟಪಟ್ಟು ಆ ಕಡೆ ಪ್ರಾಮಿಸ್ ಇಟ್ಕೊಂಡು ಕರ್ನಾಟಕದ ಅಭಿವೃದ್ಧಿ ಮಾಡೋಣ ಅಂತ ಹೋಗುವಾಗ ಅವರು ಇಂತಹ ಆರೋಪ ಮಾಡಿದ್ರು. ಅಂದ್ರೆ ಅರ್ಥ, ಅವಾಗ ಆ ನಲವತ್ತು ಸಾವಿರ ಕೋಟಿಯಲ್ಲಿ ಎಷ್ಟು ಎಲೆಕ್ಷನ್ ಗೆದ್ದಿರ್ಬೋದು ಬಿಜೆಪಿ ಅಂತ ಯೋಚನೆ ಮಾಡ್ಕೊಳ್ಳಿ, ಎಷ್ಟು ರಾಜ್ಯಗಳಲ್ಲಿ ಎಲೆಕ್ಷನ್ ಗೆದ್ದಿರ್ಬೋದು ಅಂತ ಯೋಚನೆ ಮಾಡ್ಕೊಳ್ಳಿ ನೀವೇ. ನರೇಂದ್ರ ಮೋದಿ ಅವರು ಇದರ ಒಂದು ಭಾಗ ಆಗಿಲ್ಲ ಅಂದ್ರೆ he should take action against this. ಅವಾಗ ಒಪ್ಪಣ ಅವರು ಒಂದು ಒಳ್ಳೆಯ ಲೀಡರ್ ಅಂತ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.